ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇದನ್ನ ಹಿಂದಿನ ವಿಡಿಯೋದಲ್ಲಿ ನಾನು ಶೋಲ್ಡರ್ ಡ್ರಾಪ್ ಆಗೋದಕ್ಕೆ ಹಲವಾರು ಕಾರಣಗಳನ್ನ ಇದಾವೆ, ಬಟ್ ನಾನು ತಿಳಿಸ್ಕೊಡೋದು ನಿಮಗೆ ಎರಡೇ ಕಾರಣನ ತಿಳಿಸ್ಕೊಟ್ಟಿದ್ದೆ. ಎರಡು ಟಿಪ್ಸ್ಗಳನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ. ಆದ್ರೆ ಇವಾಗ ಅಂದ್ರೆ ಬ್ಲೌಸ್ ಸ್ಟಿಚ್ ಮಾಡೋಕ್ಕಿಂತ ಮುಂಚೆ, ಓಕೆನಾ, ಶೋಲ್ಡರ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಮತ್ತೆ ಈ ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಮತ್ತೆ ಪೈಪಿಂಗ್ ಮಾಡೋಕ್ಕಿಂತ ಮುಂಚೆ ಏನೆಲ್ಲಾ ಟಿಪ್ಸ್ ಗಳನ್ನ ಫಾಲೋ ಮಾಡ್ಬೇಕಂತ ಹೇಳಿದ್ದೆ. ಇವಾಗ ಬ್ಲೌಸ್ ಎಲ್ಲ ಕಂಪ್ಲೀಟ್ ಆಗ್ಬಿಟ್ಟಿದೆ, ಆ ಟಿಪ್ಸ್ ಗಳನ್ನ ನಾವೇನು ಫಾಲೋ ಮಾಡಿಲ್ಲ. ಆದ್ರೆ ಇವಾಗ ಶೋಲ್ಡರ್ ಡ್ರಾಪ್ ಆಗ್ತಿದೆ, ಏನ್ ಸರಿ ಮಾಡೋದು, ಹೇಗೆ ಸರಿ ಮಾಡೋದು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ ಇವಾಗ ಎಲ್ಲಿ ಸರಿ ಮಾಡೋದಂತ ತೋರಿಸ್ಕೊಡ್ತೀನಿ. ಈ ರೀತಿ ಬ್ಲೌಸ್ ಸ್ಟಿಚ್ ಮಾಡಿ ಆಗೈತಿ. ಅದಾದ್ಮೇಲೆ ಇವ ನೋಡ್ತಾ ಇರ್ಬೋದು, ಪೈಪಿಂಗ್ ಕೂಡ ಮಾಡಿದ್ದೀನಿ. ಪೈಪಿಂಗ್ ಮಾಡಿ ಸಿಂಗಲ್ ಪಟ್ಟಿ ಮತ್ತೆ ಡಬಲ್ ಪಟ್ಟಿ ಕೂಡ ಅಟ್ಯಾಚ್ ಮಾಡಿದ್ದೀನಿ. ಇವಾಗ ಶೋಲ್ಡರ್ ಡ್ರಾಪ್ ಆಗ್ತಿದೆ ನಮಗೆ. ನಾವು ಇಲ್ಲಿ ಕೂಡ ರಿಮೂವ್ ಮಾಡ್ಬೇಕಿತ್ತು, ರಿಮೂವ್ ಮಾಡಿಲ್ಲ. ಇಲ್ಲಿ ಕ್ರಾಸ್ ಆಗಿ ಹಿಡಿಬೇಕಿತ್ತು, ಕ್ರಾಸ್ ಆಗಿ ಹಿಡ್ದಿಲ್ಲ. ಓಕೆನಾ? ಇವಾಗ ಬ್ಲೌಸ್ ರೆಡಿ ಆಗಿದೆ, ಶೋಲ್ಡರ್ ಡ್ರಾಪ್ ಆಗ್ತಾ ಇದೆ. ಎಲ್ಲಿ ಸರಿ ಮಾಡ್ಕೋಬೇಕಪ್ಪ ಅಂತಂದ್ರೆ ಈ ತರ ಸ್ಲೀವ್ಸ್ ಅನ್ನ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡ್ಕೊಂಡ್ ಆದ್ಮೇಲೆ ನಾನು ಮೊದಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ನಲ್ವಾ, ಕ್ರಾಸ್ ಆಗಿ ಹಿಡಿಬೇಕು ಅಂತಂದ್ಬಿಟ್ಟು. ಇದನ್ನ ಮೊದಲು ಪೈಪಿಂಗ್ ಅನ್ನ ಬಿಚ್ಕೊಳ್ಳಿ. ಬಿಚ್ಕೊಂಡಾದ್ಮೇಲೆ ಕ್ರಾಸ್ ಆಗಿ ಹಿಡಿದು ಬಿಟ್ಟು ಈ ರೀತಿ ನಾವು ಈ ರೀತಿ ಹೊಲಿಗೆ ಹಾಕ್ಬೇಕು. ನಿಮಗೆ ತೋರಿಸಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ. ಈ ರೀತಿ ಹೊಲಿಗೆನ ಹಾಕ್ಬೇಕಾಗುತ್ತೆ. ಈ ರೀತಿ ಕ್ರಾಸ್ ಆಗಿ ಹೊಲಿಗೆ ಹಾಕ್ಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಕ್ರಾಸ್ ಆಗಿ ಹೊಲಿಗೆ ಹಾಕ್ಬೇಕಾಗತ್ತೆ. ಈ ರೀತಿ ಕ್ರಾಸ್ ಆಗಿ ಹೊಲಿಗೆ ಹಾಕಿ ಮತ್ತೆ ನಾವು ಇದನ್ನ ಪೈಪಿಂಗ್ ಅನ್ನ ಲಾಕ್ ಮಾಡ್ಬೇಕಾಗುತ್ತೆ. ಪೈಪಿಂಗ್ ಲಾಕ್ ಮಾಡಿದ್ರೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಮತ್ತೆ ಮೊದ್ಲಿನ ತರ ನಾವು ಯಾವ ತರ ಬ್ಲೌಸ್ ಅನ್ನ ಸ್ಟಿಚ್ ಮಾಡಿದೀವಿ ಅದೇ ರೀತಿ ಮತ್ತೆ ನಮ್ಗೆ ಕೂರುತ್ತೆ. ಈ ಎರಡು ಟಿಪ್ಸ್ ಅನ್ನ ಫಾಲೋ ಮಾಡಿ, ಓಕೆನಾ? ಮತ್ತೆ ಇವಾಗ ಇಲ್ಲಿ ಕೂಡ ಅಷ್ಟೇ, ನಾವು ಹಂಗೆ ಸ್ಟಿಚ್ ಮಾಡಿದೀವಿ ಅಂದ್ರೆ ನೀವು ಈ ಇಷ್ಟಕ್ಕೆ ಈ ಒಂದು ಅರ್ಧಕ್ಕೆ ಬಿಚ್ಕೊಂಡು ಇಲ್ಲಿ ಒಂದ್ ಚೂರು ಲೈಟಾಗಿ ಕಟ್ ಮಾಡಿ ಮತ್ತೆ ನೀವು ಅಂದ್ರೆ ಇದನ್ನ ಕೂಡ ಬಿಚ್ಚಬೇಕಾಗತ್ತೆ. ನೀವು ಪೈಪಿಂಗ್ ಬಿಚ್ಕೊಂಡಾದ್ಮೇಲೆ ಬಿಚ್ಕೊಂಡ್ರೆ ತಾನೇ ಬರೋದು, ಇಲ್ಲಾಂದ್ರೆ ಈ ಬಟ್ಟೆ ಉಕ್ಸ್ ಪಟ್ಟಿ ಏನಿರುತ್ತೆ ಅಲ್ವಾ ಅದು ಬರೋದಿಲ್ಲ. ಈ ಪೈಪಿಂಗ್ ಅನ್ನ ಬಿಚ್ಕೊಂಡಾದ್ಮೇಲೆ ಮತ್ತೆ ಇಲ್ಲಿ ಚೂರ್ ಕಾಲಿಂಚ್ ಆಗುವಷ್ಟು ನೀವು ಕಟ್ ಮಾಡಿ ಮತ್ತೆ ನೀವು ಪೈಪಿಂಗ್ ಬಟ್ಟೆನ ಮತ್ತೆ ಉಕ್ಸ್ ಪಟ್ಟಿ ಏನ್ ಪಟ್ಟಿ ಇರುತ್ತಲ್ವಾ ಅದನ್ನ ಫಿನಿಶಿಂಗ್ ಮಾಡ್ಬಿಡಿ. ಸ್ಟಿಚ್ ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ಅದಕ್ಕೆ ಈ ಒಂದು ರಿಸ್ಕ್ ಆಗ್ಬಾರ್ದು. ಮತ್ತೆ ಪೈಪಿಂಗ್ ಎಲ್ಲ ಮಾಡಿರ್ತೀವಿ, ಉಕ್ಸ್ ಪಟ್ಟಿ ಎಲ್ಲ ರೆಡಿ ಮಾಡಿರ್ತೀವಲ್ವಾ, ಅದಕ್ಕೆ ಇವಾಗ ಒಂದು ಪ್ರಾಬ್ಲಮ್ ಆಗೋದ್ಕಿಂತ ನಾವು ಸ್ಟಿಚಿಂಗ್ ಕಟಿಂಗ್ ಮಾಡುವಾಗಲೇ ನಾವು ಆ ಒಂದು ನೋಡ್ಕೊಂಡು ಕಟ್ ಮಾಡಿದ್ರೆ ಈ ಒಂದು ಪ್ರಾಬ್ಲಮ್ ಕೂಡ ಬರೋದಿಲ್ಲ ಅಂತ ಹೇಳ್ತೀನಿ ಸ್ನೇಹಿತರೆ.
ಇಲ್ಲಿ ನೋಡ್ತಾ ಇರ್ಬೋದು, ಪೈಪಿಂಗ್ ಆಗ್ಲಿ ಕೂಡ ನಮಗೆ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ಕಾಣಿಸುತ್ತೆ ಅನ್ಕೊಂಡಿದೀನಿ. ಸೇಮ್ ಕಲರ್ ಬಟ್ಟೆನ ಹಾಕಿದೀನಿ. ಇದೇ ಬಟ್ಟೆನ ನಾನು ಇಲ್ಲಿ ಪೈಪಿಂಗ್ಗೆ ಕೊಟ್ಟಿದ್ದೀನಿ. ಅಂದ್ರೆ ಈ ಬಟ್ಟೆದೆಲ್ಲ ಎಕ್ಸ್ಟ್ರಾ ಇರುವಂತ ಬಟ್ಟೆ. ನನಗೆ ಈ ಬಟ್ಟೆ ಶಾರ್ಟೇಜ್ ಆಯ್ತು ಸ್ನೇಹಿತರೆ, ಈ ಬಟ್ಟೆ ಕರೆಕ್ಟಾಗಿ ಸಿಗ್ಲಿಲ್ಲ ನನ್ಗೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ನಾನು ಬಟ್ಟೆನ ಕೊಟ್ಕೊಂಡಿದ್ದೀನಿ. ಎಲ್ಲಿ ಕೊಟ್ಕೊಂಡಿದ್ದೀನಿ ನೋಡ್ತಾ ಇರ್ಬೋದು. ಇಲ್ಲಿಂದ ಇದು ಬಟ್ಟೆನ ಆ್ಯಡ್ ಮಾಡಿದ್ದೀನಿ. ಈ ಕಡೆ ಆದ್ರೂ ಅಷ್ಟೇನೆ, ಈ ಕಡೆ ಪ್ಯಾಚ್ ಅನ್ನ ಹಾಕಿದೀನಿ ಬಟ್ಟೆನ. ಇದೇ ಬಟ್ಟೆನ ನಾನಿಲ್ಲಿ ಪ್ಯಾಚ್ ಅನ್ನ ಕೊಟ್ಟು ಅಟ್ಯಾಚ್ ಮಾಡಿದೀನಿ. ಸ್ಲೀವ್ಸ್ಗೆ ಶಾರ್ಟೇಜ್ ಬಂದು ತುಂಬಾ ಕಡಿಮೆ ಇತ್ತು ಬಟ್ಟೆ, ಅಡ್ಜಸ್ಟ್ ಮಾಡಿ ಹೊಲ್ದಿದ್ದೀನಿ. ಇಲ್ಲಿ ಕೂಡ ನೋಡ್ತಾ ಇರ್ಬೋದು ನನಗೆ ಪ್ಲಸ್ ಮಾರ್ಕ್, ಈ ರೀತಿ ಪ್ಲಸ್ ಮಾರ್ಕು ಬರಬೇಕು ಪ್ರತಿಯೊಂದು ಬ್ಲೌಸ್ ನಾವು ಸ್ಟಿಚ್ ಮಾಡುವಾಗ. ಈ ರೀತಿ ಪ್ಲಸ್ ಮಾರ್ಕ್ ಬಂದ್ರೆ ನಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಪ್ಲಸ್ ಮಾರ್ಕ್ ಅನ್ನ ಬರಬೇಕು, ಎರಡು ಸೈಡು ಬರಬೇಕು. ನೋಡಿದ್ರೆ ಅಲ್ವಾ ಸ್ನೇಹಿತರೆ, ಬ್ಲೌಸನ್ನ ರೆಡಿ ಮಾಡೋಕ್ಕಿಂತ ಮುಂಚೆನೆ ನಾವು ಈ ರೀತಿ ಫಸ್ಟ್ಗೆ ಸ್ವಲ್ಪ ಇಷ್ಟೇ ಇರಬೇಕು, ಯಾವಾಗಲೂ ಸ್ವಲ್ಪಲ್ಲೇ ಇರಬೇಕು. ಇಷ್ಟಿದ್ರೆ ನಮಗೆ ಇದನ್ನ ಕಟ್ ಮಾಡಿ ಈ ರೀತಿ ಕಟ್ ಮಾಡಿರ್ತೀವಲ್ವ, ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ಯಾವುದೇ ರೀತಿ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಆ ಬ್ಲೌಸ್ ಹೊಲ್ದಾದ್ರೂ ಕೂಡ ಬರುತ್ತೆ, ಸ್ವಲ್ಪ ಪ್ರಯತ್ನ ಪಡ್ಬೇಕಷ್ಟೇ. ಹೊಲಿಗೆ ಬಿಚ್ಕೊಂಡು ನೀಟಾಗಿ ಮತ್ತೆ ಬ್ಲೌಸು ಎಲ್ಲ ಕರೆಕ್ಟಾಗಿ ಕಟ್ ಮಾಡಿ ಶೋಲ್ಡರ್ ಹಿಡಿದು ಅದಾದ್ಮೇಲೆ ಕೂಡ ನೀವು ಪೈಪಿಂಗನ್ನು ಮಾಡಬೇಕಾಗತ್ತೆ. ನೋಡಿದ್ರಲ್ವಾ ಯಾವ ರೀತಿ ಬ್ಲೌಸು ಬಂದಿದೆ ಅಂತಂದ್ಬಿಟ್ಟು ಇದನ್ನೇ ತೋರಿಸಿದ್ದೆ ನಾನು ಹಿಂದಿನ ವಿಡಿಯೋದಲ್ಲಿ.
ಈಗ
ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ. ಚಿಕ್ಕ ವಿಡಿಯೋ ಚೊಕ್ಕದಾಗಿ ಅರ್ಥ ಆಗೋ ರೀತಿಲಿ ಹೇಳಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಕಟಿಂಗ್ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅದನ್ನ ಯಾವ ರೀತಿ ಮಾಡಬೇಕು ಅಂತಂದ್ಬಿಟ್ಟು.
ಈಗ ಹೋಗು ಸಾಕು.
ನೋಡ್ತಾ ಇರ್ಬೋದು, ಫ್ರಂಟ್ ಬ್ಯಾಕು ಕೂಡ ನನಗೆ ಯಾವುದೇ ರೀತಿ ಹೆಚ್ಚು ಕಮ್ಮಿ ಬಂದಿಲ್ಲ. ಕರೆಕ್ಟಾಗಿ ಒಂಚೂರು ಲೈಟಾಗಿ ಇದೆ ಅಷ್ಟೇನೆ, ಲೈಟಾಗಿದೆ, ಜಾಸ್ತಿ ಇಲ್ಲ. ಇಷ್ಟು ಇರ್ಬೇಕಾಗತ್ತೆ. ಮತ್ತೆ ನಾವು ಲೆಂತ್ ತಗೊಂಡಾಗ ಇಷ್ಟು ಎಕ್ಸ್ಟ್ರಾ ಇರ್ಬೇಕಾಗತ್ತೆ.
ಗಾಡಿ ಐತೇನೋ ಬರ್ತಾನ ನೋಡು.
ತುಂಬಾ ಈ ರೀತಿ ಬರಬಾರ್ದು ಬ್ಲೌಸು, ಈ ರೀತಿ ಬರಬಾರ್ದು. ಹಿಂದಗಡೆ ಮೇಲೆ ಮುಂದೆಗಡೆ ಕೆಳಕ್ಕೆ ಇರಬಾರ್ದು. ಕರೆಕ್ಟಾಗಿ ಈಗ ಏನಿದೆ ಅಲ್ವಾ, ಇದೇ ರೀತಿ ಫಾಲೋ ಮಾಡಿ. ಮತ್ತೆ ಹಾರ್ಮೋಲ್ ಶೇಪ್ ಕೂಡ ನಮಗೆ ಯಾವುದೇ ರೀತಿಯ ಸ್ವಲ್ಪ ರಿಂಕಲ್ಸ್ ಕೂಡ ಬಂದಿಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. Okay, thank you for watching.